ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನಗೆ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಹಾಕಿದ್ರಿ, ಪಾಪುಗೆ ಯಾಕೆ ಸ್ವೆಟರ್ ಹಾಕಿದ್ದೀರಾ, ಇಷ್ಟು ಸೆಕೆ ಇದೆ, ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ, ಹಾಕಬೇಡಿ, ನಾವು ಹಾಕಲ್ಲ ಅಂತ. ಬಟ್ ಏನಂದರೆ ಇದು ಜನವರಿ ಸ್ಟಾರ್ಟಿಂಗಲ್ಲಿ ಶೂಟ್ ಮಾಡ್ಕೊಂಡಿರೋ ವ್ಲಾಗ್ಸು. ಬಟ್ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಆವಾಗ ಶೇರ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಇವಾಗ ಎಲ್ಲನೂ ಕೂಡ ಎಡಿಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಪಾಪುಗೆ ಸ್ವೆಟರೆಲ್ಲ ಯೂಸ್ ಮಾಡಿದ್ದೀನಿ ನಾನು. ಆ್ಯಂಡ್ ತುಂಬ ಚಳಿ ಇತ್ತಲ್ವ, ಹಾಗಾಗಿ ಆ ಸ್ವೆಟರೆಲ್ಲ ಯೂಸ್ ಮಾಡಿದ್ದೀನಿ. ಇದು ಜನವರಿ 7ನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ಇವತ್ತೇನೆಂದರೆ ಲಿರಿಷಾ ಮತ್ತು ಪಾಪುಗೆ ಇಬ್ಬರಿಗೂ ಹುಷಾರಿರಲಿಲ್ಲ. ಆ್ಯಕ್ಚುಲಿ ಲಿರಿಷಂಗೆ ಜ್ವರ ಬಂದಿತ್ತು, ಹುಷಾರಿರಲಿಲ್ಲ. ಪಾಪುಗೆ ವ್ಯಾಕ್ಸಿನೇಷನ್ ಕೊಡಿಸ್ಬೇಕಾಗಿತ್ತು.
ತಿನ್ಬೇಕೀಗ, ಆಸ್ಪತ್ರೆಗೆ ಹೋಗೋಣ. ಇದಿಲ್ಲ ತಿನ್ನು ಪಾಪು, ಕರ್ಕೊಂಡು ಹೋಗ್ತೀನಿ ನಿನ್ನ. ಇಂಜೆಕ್ಷನ್ ಕೊಡಿಸ್ತೀನಿ ಹಾಗಾದ್ರೆ. ಇಂಜೆಕ್ಷನ್ ಕೊಡ್ಲಾ? ಫೋನ್ ಇಸ್ಕೊಬಿಡ್ತೀನಿ ಈಗ. ಪಾಪು ಥರ ನಿನಗೂ ಕೊಡಿಸ್ತೀನಿ ಇವತ್ತು. ಅನ್ನ ಪೊಂಗಲ್ ಅನ್ನ ತಿಂತೀಯಾ? ಹೋಗೋಣ ಹೋಗೋಣ ಇಂಜೆಕ್ಷನ್ ಹಾಕ್ಸಕ್ಕೆ.
ಸೊ ಎರಡನೇ ಮಗು ಆಗಿರೋದ್ರಿಂದ ಆಲ್ರೆಡಿ ವ್ಯಾಕ್ಸಿನೇಷನ್ ಎಲ್ಲ ಹೇಗಿರುತ್ತೆ ಅಂತ ಗೊತ್ತಾಗಿರುತ್ತೆ ನನಗೆ. ಒಂಥರ ಭಯನೇ ಆಗ್ತಿತ್ತು, ಯಾಕಂದರೆ ಲಿರಿಷಂಗೆ ಈಗ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಜ್ವರ ಬರುತ್ತೆ ಈ ಥರ ಎಲ್ಲ ಇತ್ತು, ಹೆಂಗೆ ಮೇಂಟೈನ್ ಮಾಡೋದು ಅಂತ. ಅದು ಅಲ್ಲದೆ ಲಿರಿಷಂಗೆ ಈ ಟೈಮಲ್ಲೇ ಹುಷಾರಿರಲಿಲ್ಲ. ಒಂದು 2 ಡೇಸಿಂದ ಅವಳಿಗೆ ಜ್ವರ, ಸ್ವಲ್ಪ ಕಾಫು ಈ ಥರ ಇತ್ತು, ಸ್ವಲ್ಪ ಹುಷಾರಿರಲಿಲ್ಲ ಅವಳಿಗೆ, ಜ್ವರ ಇತ್ತು. ಹಾಗಾಗಿ ಅವಳು ಫುಲ್ ವೀಕ್ ಆಗಿಬಿಟ್ಟಿದ್ಲು. ಸುಮಾರು ಅವಳು ಒಂದು 10-12 ಡೇಸು ಹುಷಾರಿಲ್ದೇ ಊಟನೂ ಸರಿಯಾಗಿ ತಿಂದಿರಲಿಲ್ಲ ಪಾಪ ಅವಳು. ಸೊ ನೋಡಿ ಎಷ್ಟು ವೀಕ್ ಆಗಿದ್ದಾಳೆ ಅಂತ. ಹಾಗಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಾವು ವ್ಯಾಕ್ಸಿನೇಷನ್ ಕೊಡಿಸಿದ್ದು. ಜೊತೆಗೆ ನಾವು ಪ್ರೈವೇಟಲ್ಲಿ ಒಬ್ಬರು ಸರ್ಗೆ ತೋರಿಸ್ತೀವಿ ಲಿರಿಷನ್ನ, ಅವರು ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಾರೆ. ಹಾಗಾಗಿ ಸಿಕ್ಕಿದ್ರೆ ಅಲ್ಲೇ ತೋರಿಸ್ಕೊಂಡು ಬರೋಣ, ಇಲ್ಲಾಂದರೆ ಸಂಜೆ ಮೇಲೆ ಹೊರಗಡೆ ಕರ್ಕೊಂಡ್ರಾದ್ರಾಯಿತು ಅಂತ ಅಂದ್ಕೊಂಡ್ವಿ. ಯಾಕಂದರೆ ಸುಮಾರು ಒಂದು 2 ಕಡೆ 3 ಕಡೆ ತೋರಿಸಿದ್ವಿ ಅವಳಿಗೆ, ಏನೋ ಜ್ವರ ಏನಾದರೂ ಬಂದಾಗ ಆ ಟೈಮಲ್ಲಿ. ಆವಾಗ ಎಲ್ಲೂ ಅವಳಿಗೆ ಜ್ವರ ಕಮ್ಮಿ ಆಗಿರಲಿಲ್ಲ. ಈ ಸರ್ ಹತ್ರ ಒಂದು ಸಲ ತೋರಿಸಿದಾಗ ಒಂದು ಹಾಫ್ ಆನ್ ಅವರ್ ಮನೆಗೆ ಬಂದು ಸಿರಪ್ ಹಾಕಿ ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲೇ ಸ್ವಲ್ಪ ಜ್ವರ ಎಲ್ಲ ಕಮ್ಮಿ ಆಗಿಬಿಟ್ಟಿತ್ತು ಇವಳಿಗೆ. ಹಾಗಾಗಿ ಅವ್ರ ಹತ್ರನೇ ಅವಳನ್ನ ಜಾಸ್ತಿ ಹುಷಾರಿಲ್ದಿದ್ದಾಗ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸೋದು. ಇಲ್ಲಿ ಬಂದಿದ್ದೀವಿ ಮಂಡ್ಯ ಗೌರ್ಮೆಂಟ್ ಆಸ್ಪತ್ರೆ. ಸೊ ಇಲ್ಲಿ ಬಂದು ಜಾಸ್ತಿ ಏನೂ ವೀಡಿಯೋ ನಾನು ಮಾಡಲಿಲ್ಲ. ಬಂದಿಲ್ಲಿ ಪಾಪುಗೆ ವ್ಯಾಕ್ಸಿನೇಷನ್ ಕೊಡ್ಸೋದಕ್ಕೆ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಯಶು ಪಾಪುನ ಅಂದರೆ ಲಿರಿಷನ್ನ ಇಬ್ಬರೂ ಪಾಪು ಅಂತೀನಿ ನಾನು. ಸೊ ಲಿರಿಷನ್ ಕರ್ಕೊಂಡು ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ರು ಡಾಕ್ಟರ್ಗೆ ತೋರಿಸೋದಕ್ಕೆ ಅಂತ.
ಜ್ವರನ ನಿನಗೆ?
ಯಶು ಹೇಗಿದ್ರು ಕ್ಯೂ ಅಲ್ಲಿ ಇದ್ರಲ್ವಾ ಡಾಕ್ಟರ್ಗೆ ತೋರಿಸೋದಕ್ಕೆ ಅಂತ, ಜೊತೆಗೆ ನಾನು ಕೂಡ ಮಧ್ಯ ಜಾಯ್ನ್ ಆಗಿಬಿಟ್ಟು ಪಾಪುನು ಕೂಡ ಅವ್ರಿಗೆ ತೋರಿಸ್ಬಿಟ್ಟು, ಅಂದರೆ ಜಸ್ಟ್ ಸಿರಪ್ ಬರ್ಸ್ಕೊಬೇಕಿತ್ತು, ಜ್ವರ ಬರುತ್ತೆ ಅಂತ ಗೊತ್ತಿತ್ತಲ್ಲ, ಸೊ ಸಿರಪ್ ಬರ್ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಪಾಪುನು ಕೂಡ ಒಂದ್ಸಲ ತೋರಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಸೊ ಇಲ್ಲಿ ಬಂದು ಯಶು ಮೆಡಿಸಿನ್ ಇಸ್ಕೊಂಬರಕ್ಕೆ ಹೋದರು. ಕೆಲವೊಂದು ಇಲ್ಲೇ ಫ್ರೀಯಾಗಿ ಕೊಡ್ತಾರಲ್ಲ, ಸೊ ಅದನ್ನು ಇಸ್ಕೊಂಬಂದರು. ಇನ್ನೊಂದೆರಡು ಹೊರಗಡೆ ತೊಗೊಂಡ್ವಿ. ಸೊ ಬರ್ತಾ ಆನ್ the way chicken ತೊಗೊಂಬಂದಿದ್ವಿ. ಇವತ್ತು ನಮ್ಮ ಅತ್ತೆ ಬರೋರಿದ್ದರು, ಹಾಗಾಗಿ ಚಿಕನ್ ತೊಗೊಂಡು ಬಂದಿದ್ವಿ ಆನ್ the way ಬರ್ತಾ. ಅದನ್ನ ನಮ್ಮಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ. ನಾನಿಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಿತ್ತು, ಮಕ್ಕಳಿಬ್ರು ಮಲಗಿಸ್ಬಿಟ್ಟು ಸ್ವಲ್ಪ ದೂರ ದೂರನೇ ಇಡಿಸಿದ್ದೆ ಇಬ್ರಿಗೂ. ಅವಳಿಂದ ಇವನಿಗೆ ಮತ್ತೇನೋ ಜಾಸ್ತಿ ಆಗಿಬಿಟ್ರೆ ಅಂತ ಭಯ ಆಗ್ಬಿಟ್ಟಿತ್ತು. ಪಾಪ ಅವಳನ್ನ ಕೆಳಗಡೆ ಮಲಗಿಸಿದ್ದೆ. ನಾನು ಕೂಡ ಸ್ನಾನ ಮಾಡಬೇಕಿತ್ತು ಪಾಪುಗೆ, ಅಂದರೆ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಿದ್ದೆ. ನಾನು ಇನ್ನೂ ತಲೆ ಸ್ನಾನ ಮಾಡಿರಲಿಲ್ಲ. ಬಂದು ನಾನು ಹೆಡ್ ಬಾತ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಇಬ್ಬರದು ನೋಡಿ ನನಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು ಆ ಟೈಮಲ್ಲಂತೂ. ಸೊ ಇವಾಗ ಸ್ನಾನ ಮಾಡಿ ಸ್ವಲ್ಪ ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಎದ್ದು ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ ಇವಾಗ. ಅಷ್ಟರಲ್ಲಿ ನಮ್ಮ ಅತ್ತೆಯರಿಬ್ಬರು ಬಂದಿದ್ದರು. ನನ್ನ ಅತ್ತೆ ಒಬ್ಬರು, ಈ ಕಡೆ ಪಾಪು ಎತ್ಕೊಂಡಿದ್ದಾರಲ್ಲ ಅವರು ಅತ್ತೆ, ಆ ಕಡೆ ಕೂತಿರೋರು ದೊಡ್ಡ ಅತ್ತೆಯವರು. ಸೊ ಇಬ್ಬರು ಬಂದಿದ್ದರು, ಅವ್ರಿಗೂ ಕೂಡ ಊಟಕ್ಕೆಲ್ಲ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಇವನಿಗೆ ಪೇಯ್ನ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಕಾಲು ಮಲಗಿದ್ದ, ನಿದ್ದೆ ಬಂದು ಆಸ್ಪತ್ರೆಯಿಂದ ಬಂದ ತಕ್ಷಣ ಪೇಯ್ನ್ ಸ್ಟಾರ್ಟ್ ಆಯ್ತೇನೋ ಪಾಪ, ಹಿಂಗೆ ಜೋರಾಗಿ ಕಿರ್ಚ್ಬಿಟ್ಟ ಅಂತ. ನನಗೆ ಅಯ್ಯೋ ನೋಡಿ ಚುರುಕ್ಕಂತೂ ಒಂಥರ ಹೆಂಗೋ, ಇನ್ನೇನು ಮಾಡೋದು, ಬಟ್ ಅವ್ರು ಒಳ್ಳೇದಕ್ಕೆ vaccine ಕೊಡಿಸ್ಲೇಬೇಕಾಗತ್ತೆ. ಸೊ ಹಾಗಾಗಿ ಇವ್ರು ಎತ್ಕೊಂಡು ನೋಡ್ತಾಯಿದ್ರು ಮಗುನ. ಈ ಮಗುನ ಹೇಗಾದರೂ ಸಂಭಾಳಿಸ್ಬೋದಿತ್ತು. ಪಾಪ ಅವನಿಗೆ ಫೀಡಿಂಗ್ ಮಾಡಿಸಿದ್ರೆ ಆರಾಮಾಗಿ ಮಲ್ಕೋತಿದ್ದ. ಹಾಗೆಯೇ ಕಾಲಿಗೆ ಸ್ವಲ್ಪ ಸುತ್ತಬಿಟ್ಟಿದ್ದೆ ನಾನು. ಕಾಲಿಗೆ ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಎರಡು ತೊಡೆಗೂ ಕೂಡ ಇಂಜೆಕ್ಷನ್ ಕೊಟ್ಟಿದ್ದರು. ಜೊತೆಗೆ ಎಡಗಡೆ ತೋಳಿಗೆ ಕೂಡ ಇಂಜೆಕ್ಷನ್ ಕೊಟ್ಟಿದ್ದರು. 3 vaccine ಕೊಟ್ಟಿದ್ದಿದ್ದು 1.5 ತಿಂಗಳಿಗೆ.
<laughs>
ಬಾ, ಡಾಕ್ಟರ್ ಹತ್ರ ಹೋಗಿ ಬರೋದ.
ಇಂಜೆಕ್ಷನ್ ಹಾಕ್ತಾರೆ ಈಗ.
ಬಾ ಆಯ್ತು.
ಪಾಪಕ್ಕೆ ಚುಚ್ಚಿದ್ರಲ್ಲ ಹಂಗೆ.
ಬೇಡ ಬಾ ಆಯ್ತು, ಡಾಕ್ಟರ್ ಹತ್ರ ಹೋಗಮ್ಮ ಬಾ. ಈಗ ತಿರುಗು ಬಾ. ಅದು ಹಾಕೋದಿಲ್ಲ ಬಾ, ಅದನ್ನ.
ತಲೆ ತಲೆ ಚಿನ್ನು.
ಇದನ್ನ ಹಾಕೋದಿಲ್ಲ ಬಾ, ಡಾಕ್ಟರ್ ಹತ್ರ ತೋರಿಸ್ಕೊಂಬರ್ದ ಬಾ ಆಯ್ತು. ಈ ಕಡೆ ತಿರುಗು. ಸರಿ, ಈ ಕಡೆ ತಿರುಗು ಆಯ್ತು. ಬೇಡ ತಿರುಗು ಆಯ್ತು. ಅದನ್ನ ಎತ್ತಿಟ್ಬಿಟ್ಟೆ, ಅದನ್ನ ಎತ್ತಿಟ್ಬಿಟ್ಟೆ. ಕುಡ್ಸೋದ್ರೊಳಗೆ ಜಾಸ್ತಿ ಕುಡ್ಸಲ್ಲ.
ಹ್ಞೂ.
ಹಾಂ ತಗೋಣ, ಒಂಚೂರು ಕೊಡು, ನೀನು ಇಟ್ಕೋ, ನೀನು.
ನೀನೀಗ ದುಡ್ಡು ಕಳಿಸ್ಬೇಕು ಯಶು ನನಗೆ, ನಾನು ಆರ್ಡ್ರ್ ಹಾಕ್ಬೇಕು.
ಹಾಂ ಆಯಿತು, ಹಾಂ ಆಯಿತು.
ಸುಮ್ಮನೆ ಏನು ನೀನು ಒಳ್ಳೆ ಮಗಿಗೆ ಕೊಡಪ್ಪ, ನಾನು ಆರ್ಡ್ರ್ ಹಾಕ್ತೀನಿ. ಅದು ಏನೇನಾಯ್ತು ಅದರಲ್ಲಿ? ರಿಂಗ್ಗಳು ಬೇಕಾ? ಬೆಳ್ಳಿ ತಗೊಡ್ತೀನಿ ನಿಂಗೆ, ಪ್ಲಾಸ್ಟಿಕ್ ಬೇಕೆ?
ಒಂಚೂರು ಒಂಚೂರು ಏ
ಈಗ ತಮ್ಮಂಗು ನೋಡಲು ಇಟ್ಟಿದ್ದೀನಿ ಯಶು, ತಮ್ಮಂಗೆ ರೆಡಿ ಆಗದೆ ಟಾನಿಕ್ಕು.
ತಗೋ, ಚೂರು ಕುಡ್ಕೊಬಿಡು ನೀನು, ಚೂರು ಅಷ್ಟೇ. ಹೆಂಗಾರೆ ಈಸ್ ಕಡೆ ವಾಪಸ್ ಬೇಡ, ಏನು ಆರ್ಡರ್ ಮಾಡ್ಬಿಡು.
ಏ ಆರ್ಡ್ರ್ ಹಾಕ್ತೀನಿ ನಾನು, ಆರ್ಡ್ರ್ ಹಾಕ್ತೀನಿ. ಆಮೇಲೆ ಕುಡಿತೀನಿ ಹಸುತ್ತಾದ್ಮೇಲೆ ಚಿನ್ನಿ.
ನನ್ನ ಮಗನ ಹೇಗಾದರೂ ನೋಡ್ಕೊಬೋದಿತ್ತು, ಫೀಡಿಂಗ್ ಮಾಡಿಸಿದ್ರೆ ಪಾಪ ಮಲ್ಕೋತಿದ್ದ ನಿದ್ದೆ ಬಂದರೆ. ಇವಳಂತೂ ಪಾಪ ಎಷ್ಟು ಸೊರ್ಗೋಗಿದ್ಲು ಅಂದರೆ ನನ್ನ ಕೈಲಿ ನೋಡೋಕ್ಕೆ ಆಗ್ತಿರ್ಲಿಲ್ಲ.
ಅಳ್ತಿದ್ಯಾ ನೀನು? ಯಾಕೆ ಅಳ್ತಿದ್ಯಾ? ಪಪ್ಪ ಏನೂ ಆರ್ಡ್ರ್ ಮಾಡಿಕೊಡ್ಲಿಲ್ವಾ? ಏನು ಬೇಕು ನಿಂಗೆ? ಏನು ಬೇಕು ಹೇಳು? ಬುಕ್ ಬೇಕಾ? ರಿಂಗ್ ಬೇಕಾ? ಬೆಳ್ಳಿ ತಗೊಡ್ತೀನಿ, ಪ್ಲಾಸ್ಟಿಕ್ಕದ್ದು ಬೇಡ ಆಯಿತಾ? ಚಿನ್ನದ ತಗೊಡ್ತೀನಿ ಆಯಿತಾ? ಓಕೆ, ನಿಂಗೆ ಆಟ ಸಾಮಾನು ಏನು ಬೇಕು ನೋಡಿ ಈಗ. ಕೊಡ್ಲ ಫೋನು?
ಲಿರಿಷಾ ಟಾನಿಕ್ ಕುಡಿಯೋದಕ್ಕೂ ಕೂಡ ತುಂಬಾ ಹಠ ಮಾಡ್ತಿದ್ಲು. ಅದಕ್ಕೂ ಪೂಸಿ ಹೊಡಿಬೇಕಾಗಿತ್ತು. ಏನಾದರೂ ಆರ್ಡರ್ ಮಾಡ್ತೀನಿ ಆಟದ ಸಾಮಾನು, ಹೊಸ ಬಟ್ಟೆ ಅಂತ ಹೇಳಿ ಪೂಸಿ ಮಾಡಿಸಿ ಕುಡಿಸಿದ್ದಾಯಿತು.
ಅಳ್ತಾಳೆ ಫ್ರೆಂಡ್ಸ್ ನನ್ನ ಮಗಳು. ನನ್ನ ಮಗಳು ಅಳ್ತೈತೆ ಬಂಗಾರಿ. ಇವಳನ್ನ ಅಂತ ನೋಡೋದ, ಇವನ್ನ ಅಂತ ನೋಡೋದ, ಯಾರು ನೋಡೋದು?
ಪಾಪುಗೆ ಫೀಡ್ ಮಾಡ್ತಾಯಿದ್ದೆ. ಅವಳಿಗೂ ಪಾಪ ಅಲ್ಲಿ ಮಲ್ಕೊಂಡು ಬೇಜಾರಾಗಿತ್ತೇನೋ, ಇಲ್ಲಿ ಬಂದ್ಲು ಮೇಲ್ಗಡೆ ಇರ್ತೀನಿ ನಿಮ್ಮ ಜೊತೆಲಿ ಅಂತ. ಇನ್ನೇನು ಮಾಡೋದು, ನನಗೆ ಇಬ್ಬರೂ ನೋಡ್ತಾ ಇದ್ದರೆ ಆಗ್ತಾನೇ ಇರಲಿಲ್ಲ.
ಬಿದ್ಬಿಟ್ಟಿಯಾ?
ಇಲ್ಲಿ ಪಾಪುಗೆ ಇಂಜೆಕ್ಷನ್ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ತೊಡೆಗೆ ಕೊಟ್ಟಿದ್ದಾರೆ, ತೋರಿಸ್ತಿದ್ದೀನಿ ನೋಡಿ, ಎರಡು ಕಾಲಿಗೆ ಕೊಟ್ಟಿದ್ದಾರೆ. ಇದಕ್ಕೆ ತೇವದ ಬಟ್ಟೆ ಹಾಕೋದಕ್ಕೆ ಅಂತ ಹೇಳಿದರು, ಒದ್ದೆ ಬಟ್ಟೆ ಹಾಕಿ ಅಂತ. ಹಾಗಾಗಿ ನಾನು ಎಕ್ಸ್ಟ್ರಾ ಬಟ್ಟೆನ ಹಾಕಲಿಲ್ಲ. ಅವನಿಗೆ ಏನು ಇದು ಚಡ್ಡಿ ಹಾಕಿದ್ವಲ್ಲ, ಅದಕ್ಕೇ ಸ್ವಲ್ಪ ಕಾದು ಆರಿರೋ ನೀರು ಫ್ಲಾಸ್ಕಲ್ಲಿ ಇತ್ತಲ್ಲ, ಅದನ್ನೇ ಸ್ವಲ್ಪ ಆರೋದಕ್ಕೆ ಬಿಟ್ಬಿಟ್ಟು ಅದೇ ನೀರನ್ನು ಆ ಬಟ್ಟೆ ಮೇಲೆ, ಅದರ ಚಡ್ಡಿ ಏನಿದೆ ಆ ತೊಡೆ ಭಾಗಕ್ಕೆ ಹಾಕ್ತಿದ್ದೆ. ಇದರಿಂದ ಸ್ವಲ್ಪ ಅದೇನೇ ತೇವಾಂಶ ಇರ್ತಿತ್ತು, ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆ ಸುತ್ತೋದು ಆ ಥರ ಎಲ್ಲ ಏನೂ ಇರಲಿಲ್ಲ. ಜಸ್ಟ್ ಈ ಥರ ನೀರು ಹಾಕಿದ್ರೆ ಅದೇ ತೇವದ ಬಟ್ಟೆ ಆಗುತ್ತೆ ಅಂತ. ಆಮೇಲೆ ಅವ್ನ ಕಾಲನ್ನ ಸುತ್ತಬಿಟ್ಟು ಮಲಗಿಸ್ತೀನಿ, ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಇದೆಲ್ಲ ಆಯಿತು. ಪಾಪುಗೆ ಲಿರಿಷಂಗೆ ಇಬ್ರಿಗೂ ಹುಷಾರಿರಲಿಲ್ಲ. ಪಾಪು ಹೆಂಗೋ ಒಂದು 3-4 ಡೇಸಲ್ಲಿ ರಿಕವರ್ ಆಗಿಬಿಟ್ಟ. ಅವಳಂತೂ ತುಂಬಾ ಲೇಟ್ ಆಯಿತು ರಿಕವರ್ ಆಗೋದು. ಸಂಕ್ರಾಂತಿ ಹಬ್ಬ ಬಂದ್ರೂ ಇನ್ನೂ ಸ್ವಲ್ಪ ಅವಳು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆರಾಮಿರಲಿಲ್ಲ ಅವಳು. ಕೊನೆಗೆ ಏನಾಯ್ತಂದರೆ ಇವರಿಬ್ಬರನ್ನ ನೋಡಿಬಿಟ್ಟು ನನಗೇನೆ ಹುಷಾರು ತಪ್ಪೋಯ್ತು. ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೇ ನನಗೂ ಕೂಡ ಹುಷಾರು ತಪ್ಪಿಟ್ಟಿದ್ದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗಂಟ್ಲು ನೋವು ಮತ್ತು ಕಫ ಥರ ಆಯಿತು. ಅಂದರೆ ಈ ಗಂಟ್ಲುದು ಕಿರ್ನಾಲ್ಗೆ ಇರುತ್ತಲ್ಲ, ಅದು ಪೇಯ್ನ್ ಸ್ಟಾರ್ಟ್ ಆಯಿತು. ಹುಣ್ಣಾಗಿದೆಯೇನೋ ಅಂದ್ಕೊಂಡೆ ನಾನು. ಬಟ್ ಹೋಗ್ತಾ ಹೋಗ್ತಾ ನೆಗಡಿ, ತಲೆಭಾರ, ಕಾಫ್ ಜಾಸ್ತಿ ಆಗೋಯಿತು. ಕೆಮ್ಮೇನಿರಲಿಲ್ಲ, ಬಟ್ ಕಫ ಮಾತ್ರ ಜಾಸ್ತಿ ಅನ್ನಿಸ್ತಾಯಿತ್ತು. ನೆಗಡಿ, ಅಯ್ಯೋ ಸಾಕಾಯಿತು ಅದೊಂದು ಜರ್ನಿನ ಮುಗಿಸೋಷ್ಟ್ರಲ್ಲಿ ನನಗೆ. ಆ ಟೈಮಲ್ಲೇ ನಾನು ವೀಡಿಯೋ ಹಾಕೋದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದು. ಆಮೇಲೆ ನಾನು ರಿಕವರ್ ಆಗೋಷ್ಟರಲ್ಲಿ ತುಂಬ ದಿನ ಆಯಿತು. 20th 15ಕ್ಕೆ ಸಂಕ್ರಾಂತಿ ಹಬ್ಬ ಆದರೆ ಒಂದು 20, 22ನೇ ತಾರೀಕಷ್ಟರಲ್ಲಿ ನಾನು ಸ್ವಲ್ಪ ಓಕೆ ಓಕೆ ಅಂತ ಆಗಿದ್ದು. ಅಲ್ಲಿವರೆಗೂ ನನಗೂ ಸ್ವಲ್ಪ ಒಳ ಜ್ವರದ ಥರ ಒಂಥರ ಏನೋ ಲೈಟಾಗಿ ನನಗೂ ಹುಷಾರಿರಲಿಲ್ಲ. ಸೊ ತುಂಬ ಕಷ್ಟ ಆಗೋಯ್ತು ಆ ಟೈಮಲ್ಲಿ.
ಯಶೋ 99.2.
ಆ ಟೈಮಲ್ಲಿ ಮಾತ್ರ ನಾನು ವೀಡಿಯೋ ಹಾಕೋದನ್ನು ಸ್ಟಾಪ್ ಮಾಡಿಬಿಟ್ಟೆ. ಮತ್ತೆ ವೀಡಿಯೋ ಹಾಕೋದನ್ನು ಸ್ಟಾರ್ಟ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಂಡೆ.
ಪಾಪು ಜ್ಯೂಸು. ಯಶೋ ಟಾನಿಕ್ ಬಾಟ್ಲು ಕೊಡಿ ಯಶೋ ಪಾಪುದು.
ಇದೆ ಹಣ್ಣು ಜ್ಯೂಸ್, ಆಪಲ್ ಜ್ಯೂಸ್ ಇದು ನೋಡಿ.
ಸೂಪರ್ ಆಗೈತೆ ಚಿನ್ನು, ಎದ್ದೇಳವ.
ನಾನೇ ಕುಡ್ಕೊಬಿಡ್ತೀನಿ ಮೇಲೆ. ಅದಕ್ಕೆ ಒಂಚೂರು ಸರಿ ಕೊಡಾಯ್ತು, ಒಂದು ಸ್ವಲ್ಪ ಹೊತ್ತು ಮಲ್ಕೋ. ಫೋನ್ ಇಟ್ಬಿಟ್ಟು ಮಲ್ಕೋ.
3-4 ದಿನದಿಂದ ಅವಳು ಏನೂ ಊಟ ಮಾಡಿರಲಿಲ್ಲ ಅಂತ ಸ್ವಲ್ಪ ಜ್ಯೂಸ್ ಕುಡಿತೀಯಾ ಅಂತ ಕೇಳಿದೆ, ಹ್ಞೂ ಅಂದ್ಲು. ಸೊ ಇದನ್ನು ತರಿಸ್ದೆ, ಏನಿದು ಮೋಸಂಬಿ ಜ್ಯೂಸನ್ನ ತರಿಸ್ದೆ ಯಶುಗೆ ಹೇಳ್ಬಿಟ್ಟು. ಪಾಪ ಅವರು ತಂದಿದ್ದರು, ಒಂದು ಸಿಪ್ಪು ಕೂಡ ಕುಡಿಲಿಲ್ಲ.
ಕಾಲು ಅಲ್ಲಾಡಿಸ್ಬೇಡ ನೀನು, ಕಾಲು ನೋಯುತ್ತೆ, ಕಾಲು ನೋಯುತ್ತೆ ಕಂದ.
ತರಿಸ್ಬಿಟ್ಲು, ಹ್ಞೂ ನಾನು ಕುಡಿತೀನಿ ಅಂತ ಹೇಳ್ಬಿಟ್ಟು ಒಂಚೂರು ಕುಡಿಲಿಲ್ಲ. ಸ್ವಲ್ಪ ಅದಾದರೂ ಕುಡ್ದಿದ್ರೆ ಒಂದು ಸ್ವಲ್ಪ ಹೆಲ್ತ್ಗೆ ಒಳ್ಳೇದಾಗ್ತಿತ್ತೇನೋ. ಸೊ ಕುಡಿದೇ ಹೋದ್ಲು ಅವಳು. ಇನ್ನೇನು ಮಾಡೋದು, ಏನು ತಿಂದೇ ಹಠ ಮಾಡ್ತಿದ್ಲು.
ಅನ್ನೆ ಬಂಗಾರಿ.
ಕೊನೆಗೊಂದಿನ ನನಗೆ ಫ್ರೆಂಚ್ ಫ್ರೈಸ್ ಬೇಕು ಅಂದ್ಲು. ಆ ಕ್ಲಿಪ್ ಇದ್ದರೆ ಇಲ್ಲಿ ಆ್ಯಡ್ ಮಾಡ್ತೀನಿ, ಫೋಟೋಸ್ ಏನಾದರೂ ಇದ್ದರೆ. ಸೊ ಒಂದು ಸ್ವಲ್ಪ ರಿಕವರ್ ಆಗಿದ್ಲು. ಆ ಟೈಮಲ್ಲಿ ಹೊಟ್ಟೆ ಹಸ್ವಾಗಿತ್ತೇನೋ, ಫ್ರೆಂಚ್ ಫ್ರೈಸ್ ಬೇಕು ಅಂದ್ಲು, ಅದನ್ನು ಮಾಡಿಕೊಟ್ಟಿದ್ದೆ ಒಂದಿನ. ಅದಕ್ಕೂ ಮೊದಲು ಏನಂದರೆ ಏನೂ ಕುಡಿತಿರ್ಲಿಲ್ಲ, ಹಾಲೂ ಕುಡಿತಿರ್ಲಿಲ್ಲ, ತುಂಬಾ ಹಠ ಮಾಡ್ತಿದ್ಲು. ಕೊನೆಗೆ ಹೇಗಾಗಿತ್ತಂದರೆ, ಈ ಪಾಪುಗೆ ನಾನು ಫಿಲ್ಲರ್ ಬರುತ್ತಲ್ಲ ಒಂದು, ಆ ಡ್ರಾಪ್ ಹಾಕ್ತೀವಲ್ಲ, ಆ ಸಿರಪ್ಗಳದ್ದು ಡ್ರಾಪ್ಸ್ ಹಾಕೋದಕ್ಕೆ ಒಂದು ಪಿಲ್ಲರ್ ಥರ ಕೊಟ್ಟಿರ್ತಾರಲ್ಲ ಡ್ರಾಪ್ಸ್ ಹಾಕೋದಕ್ಕೆ, ಅದನ್ನು ತಗೊಂಡು ಅವಳಿಗೆ 1 ml ಹಾಲನ್ನ ಬಾಯಿಗೆ ಹಾಕಿದಾಗಿದೆ. ಚಿಕ್ಕ ಮಕ್ಕಳಿಗೆ ಸಿರಪ್ ಹಾಕ್ದಂಗೆ ಅವಳಿಗೆ ಹಾಲನ್ನ ಕುಡಿಸಿದ್ದೀನಿ. ಅಷ್ಟು ಅವಳು ಒಂದು ಸ್ವಲ್ಪ ರಿಕವರ್ ಆಗೋದಕ್ಕೆ ತುಂಬಾ ಟೈಮ್ ತೊಗೊಂಬಿಟ್ಲು. ಯಪ್ಪ, ಆ ಟೈಮಂತೂ ನನಗೆ ಒಂಥರ ಈಗ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ. ನೋಡ್ತಾ ಇರ್ಬೋದು ನನ್ನ ವಾಯ್ಸೇ ಒಂಥರ ಲೋ ಆಗೋಯ್ತು ಅದು ನೆನೆಸ್ಕೊತಾ ಇದ್ದರೆ. ಸೊ ಅಷ್ಟು ಅವಳು ಹುಷಾರು ತಪ್ಪಿದ್ದು ಅವಳು ಇಷ್ಟು ವರ್ಷದಲ್ಲಿ ಯಾವತ್ತೂ ಇರಲಿಲ್ಲ. 4.5 ವರ್ಷ ಅವಳಿಗೆ ಇಷ್ಟೊಂದು ಅವಳು ಹುಷಾರು ತಪ್ಪಿದ್ದು ಯಾವತ್ತೂ ಇರಲಿಲ್ಲ. ಬಟ್ ಇವತ್ತಂತೂ ತುಂಬಾ ನನಗೆ ಸಾಕಾಯಿತು. ಅದೇ ಹೇಳಿದ್ನಲ್ಲ, ಇವರಿಬ್ಬರನ್ನ ನೋಡಿ ನಾನೇ ಹುಷಾರು ತಪ್ಪಿಟ್ಟೆ ಕೊನೆಗೆ ಅಂತ. ಜೊತೆಗೆ ಇವನ್ನ ಕೂಡ ನೋಡ್ಕೊಳ್ಳೇಬೇಕಿತ್ತು ಪಾಪ ಚೀವನು ಅಳ್ತಿದ್ದ ಪಾಪ, ಕಾಲು ಒದ್ದಾಡಿಸ್ಕೊಂಡು, ಕಾಲನ್ನ ಎಳ್ದಾಡಬಾರ್ದು ಅಂತ ಈ ಥರ ಬಟ್ಟೆನೆಲ್ಲ ಸುತ್ತಿ ಮಲಗಿಸ್ತಾ ಇದ್ದೆ ಅವನಿಗೆ, ಇನ್ನೇನು ಮಾಡೋದು ಅಂತ. ಸೊ ನನಗೆ ಅದು ನೆನೆಸ್ಕೊಳ್ಳೋಕ್ಕೂ ಈಗಲೂ ಒಂಥರ ಆಗ್ತಿದೆ. ಸೊ ನಮಗೇನಾದರೂ ಹೇಳ್ಕೊಂಬಿಡ್ಬೋದು ನೋವಾಗ್ತಿದೆ, ಅದಾಗಿದೆ ಇದಾಗಿದೆ ಅಂತ. ಬಟ್ ಮಕ್ಳಿಗೆ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಿರಲ್ಲ. ಅದು ಯಾರೇ ಮಕ್ಕಳಾಗಿರ್ಬೋದು, ನಮ್ಮ ಮಕ್ಕಳು ಅಂತಲ್ಲ, ಯಾವುದೇ ಮಕ್ಳಿಗಾದ್ರೂ ಅಷ್ಟೇ, ಸ್ವಲ್ಪ ನೋವು ಅದು ಇದು ಅಂದರೆ ಸ್ವಲ್ಪ ಮುತುವರ್ಜಿ ವಹಿಸ್ಬೇಕು. ಇಲ್ಲ ಅಂದರೆ ಒಂದು ಹೋಗಿ ಇನ್ನೊಂದು ಆಗಿಬಿಡುತ್ತೆ. ಆ್ಯಂಡ್ ಇಲ್ಲಿ ಪಾಪುನ ಕೂಡ ಸಮಾಧಾನ ಮಾಡ್ತಿದ್ದೆ, ಎತ್ಕೊಂಡು ಆಟ ಆಡಿಸ್ತಿದ್ದೆ ಅವನ್ನ. ಜಾಸ್ತಿ ಹೊತ್ತು ಎತ್ಕೊಳ್ಳೋಕ್ಕೂ ಭಯ, ಯಾಕಂದರೆ ಪಾಪ ಅವನಿಗೆ ಮತ್ತೆ ಕಾಲೆಲ್ಲ ನೋವು ಬರುತ್ತೇನೋ, ತೊಡೆ ನೋವಾಗುತ್ತೇನೋ ಅಂತ. ಎನಿವೆ ಎಷ್ಟೋ ಈಗ ಆ ದಿನಗಳು ಹೋಯಿತು. ಆ್ಯಂಡ್ ಸೆಕೆಂಡ್ ವ್ಯಾಕ್ಸಿನೇಷನ್ ಕೂಡ ಆಗಿಬಿಟ್ಟಿದೆ ನನ್ನ ಮಗನಿಗೆ ಈ ಟೈಮ್ ಅಷ್ಟರಲ್ಲಿ. ಆ್ಯಂಡ್ ಮೂರನೇದು ಇನ್ನೇನೋ ಬರ್ತಾ ಇದೆ. ಎನಿವೆ ಅದೆಲ್ಲ ನೆಕ್ಸ್ಟು ನಾನು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದಕ್ಕೋಸ್ಕರನೇ ಸ್ವಲ್ಪ ನಾನು ವ್ಲಾಗ್ಸ್ನ ಶೇರ್ ಮಾಡೋದು ಲೇಟ್ ಆಯಿತು. ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಎಷ್ಟು ಜನ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಹಾಕ್ತಿದ್ದೀರಾ. Thank you so much ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಇನ್ನೂ ನನ್ನದು ವೀಡಿಯೋಸ್ ಎಲ್ಲ ಜಾಸ್ತಿ ಶೇರ್ ಮಾಡಿ ತುಂಬ ಜನ ನೋಡಲಿ ಅಂತ ಅಂದ್ಕೊಳ್ತೀನಿ. ಸೊ ನನಗೂ ಖುಷಿ ಆಗುತ್ತೆ ಅವಾಗ ಮಾಡಿದ್ದು ಒಂದು ಕೆಲಸಕ್ಕೆ ಸಾರ್ಥಕ ಅನ್ನಂಗೆ ಆಗುತ್ತೆ. ಸೊ ಇವಾಗ ಊಟದ ಟೈಮ್.
ಸೊ ಇದು ಬಿಳಿ ಮುದ್ದೆ, ಬೆರಕೆ ಹಿಟ್ಟಿನ ಮುದ್ದೆ ಅಂತಾರೆ ಈ ಕಡೆ. ಆ್ಯಂಡ್ ಇಲ್ಲಿ ಲಿರೀಶನ್ನ ಯಶು ಮನೆ ಕರ್ಕೊಂಡು ಹೋಗ್ತಾಯಿದ್ರು ನಮ್ಮ ಮನೆಗೆ. ಅಲ್ಲಿ ನೈಟಲ್ಲಿ ಅವ್ರ ಜೊತೆನೇ ಇರ್ತಿದ್ಲು ಇವಳು, ಇಲ್ಲಿ ಇರ್ತಿರ್ಲಿಲ್ಲ. ಯಾಕಂದರೆ ಇಬ್ಬರೂ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ ನೈಟ್ ಟೈಮಲ್ಲಿ. ಅವಳು ಆಲ್ಮೋಸ್ಟ್ ನಮ್ಮ ಮನೆಯಲ್ಲೇ ಅವರಪ್ಪನ ಜೊತೆ ಮಲ್ಕೊಳ್ತಿದ್ಲು. ಸೊ ನಾನು ಪಾಪು ಇಲ್ಲಿ ಇರ್ತಿದ್ವಿ ಅಷ್ಟೇ. ಈಗ ನೋಡಿ ಪಾಪುಗೆ ಈ ಥರ ಕಾಲನ್ನ ಸ್ವಲ್ಪ ಅಲ್ಲಾಡಿಸ್ದೇ ಇರೋ ಥರ ನೀಡಿಸ್ಬಿಟ್ಟು ಈ ಥರ ಸುತ್ತಬಿಡ್ತಿದ್ದೆ. ಅವನಿಗೆ ಫ್ರೀಯಾಗಿ ಬಿಟ್ಟಷ್ಟು ಅವನು ಕಾಲನ್ನ ಮಕ್ಕಳು ಒದ್ದಾಡ್ತಾವಲ್ವ, ನೋವು ಬಂದ್ಬಿಡುತ್ತೆ ಅಂಥೇಳಿ ಈ ಥರ ಅವ್ನು ಸುತ್ತಬಿಟ್ಟು ಕಾಲನ್ನ ಸ್ವಲ್ಪ ಶೇಕ್ ಮಾಡೋದೆಲ್ಲ ಕಮ್ಮಿ ಮಾಡಲಿ ಅಂತ ಅಂದ್ಕೊಳ್ತಿದ್ದೆ. ಸೊ ನೀವೇನಾದರೂ ಮಕ್ಳಿಗೆ ಈ ಥರ ಇದ್ದರೆ ಫಾಲೋ ಮಾಡ್ಬೋದು ಇದೊಂದು ಟಿಪ್ನ. ಹಾಗೆಯೇ ಇನ್ನೊಂದು ಕ್ವೆಶನ್ಗೆ ಆನ್ಸರ್ ಮಾಡಬೇಕಿತ್ತು. ನೀವು ಪಾಪುಗೆ ಬಜ್ಜಿ ಹಾಕ್ತಾಯಿದ್ದೀರಾ, ಜಾಯಿಕಾಯಿ ಹಾಕ್ತಾಯಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಕೇಳಿದ್ರಿ. ಸೊ ಅದಕ್ಕೆ ಆನ್ಸರ್ ಮಾಡೋಣ ಅಂತ. ಪಾಪುಗೆ ನಾನು ಬಜ್ಜೆ ಜಾಯಿಕಾಯಿ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ಅದು ಎಷ್ಟು ಹಾಕ್ತಿದ್ದೀರಾ ಅಂತ ಕೂಡ ಕೇಳ್ತಾ ಇದ್ದೀರಾ. ಸೊ ಅದನ್ನ ನಾನು ಕ್ವಾಂಟಿಟಿ ಹೇಗೆ ಹಾಕ್ತೀನಿ ನಾನು ನಿಮಗೆ ಅಂತ ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಆ ವೀಡಿಯೋನ ಇನ್ನೂ ಶೂಟ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಅದನ್ನ ವೀಡಿಯೋ ಮಾಡ್ಕೊಬೇಕು, ಅದನ್ನ ಆಮೇಲೆ ಶೇರ್ ಮಾಡ್ತೀನಿ. ಆ್ಯಂಡ್ ಯಾವಾಗಿಂದ ಕೊಡ್ತಾ ಇದ್ದೀರಾ ಅಂತ ಕೂಡ ಕೇಳಿದ್ದೀರಾ. ನಾನು 2 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಆಮೇಲಿಂದ ಕೊಡ್ತಾಯಿದ್ದೀನಿ. ಅಲ್ಲಿವರೆಗೂ ಕೊಟ್ಟಿರಲಿಲ್ಲ. ಅಲ್ಲಿವರೆಗೂ ಒಂದಿನ ಏನೋ ಕೊಟ್ಟಿದ್ದೆ ಅನಿಸುತ್ತೆ. 2 ಮಂತ್ ಹತ್ರ ಆಗ್ತಿದ್ದಂಗೆ ಒಂದಿನ ಕೊಟ್ಟಿದ್ದೆ. ಆಮೇಲೆ ಏನಕ್ಕೋ ಬೇಡ ಅನ್ನಿಸ್ತು, ಬಿಡು 2 ಮಂತ್ಸ್ ಆಗಿಬಿಡಲಿ ಅಂತ ಹೇಳಿ ಸ್ಟಾಪ್ ಮಾಡಿಬಿಟ್ಟು 2 ಮಂತ್ಸ್ ಆದಮೇಲೆ ಇವನಿಗೆ ಜಾಯಿಕಾಯಿ ಬಜ್ಜೆನ ಕೊಡ್ತಾಯಿದ್ದೀನಿ. ಸೊ ಅದನ್ನ ಲಿಕ್ವಿಡ್ ಫಾರ್ಮಲ್ಲಿ ಎದೆ ಹಾಲಲ್ಲಿ ಮಾಡಿ ಕೊಡ್ತೀನಿ. ಅದನ್ನ ನಿಮಗೆ ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಇದು ಲಿರೀಶಿಗೆ ನಾನು ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ದೆ ಮನೆಯಲ್ಲಿ ಅಂದಲ್ಲ, ಅದು ಪಾಪ ಅವಳಿಗೆ ಫ್ರೆಂಚ್ ಫ್ರೈಸ್ ಅಂದರೆ ಇಷ್ಟ. ಬಾಯಿ ಕೆಟ್ಟೋಗಿತ್ತು ಅನಿಸುತ್ತೆ ಜ್ವರ ಬಂದುಬಿಟ್ಟು, ಹಾಗಾಗಿ ಅದನ್ನ ಎಂಜಾಯ್ ಮಾಡ್ತಿದ್ದಾಳೆ, ಫುಲ್ ಖುಷಿ ಆಗಿಬಿಟ್ಲು. 2 ದಿನ ಫ್ರೆಂಚ್ ಫ್ರೈಸ್ ತಿಂದ್ಬಿಟ್ಟು ಸ್ವಲ್ಪ ರಿಕವರ್ ಆಗಿಬಿಟ್ಲು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Bye, take care, love you all.
ಹ್ಞೂ ಹ್ಞೂ ಆಯಿತು.